ಈ ವಿಡಿಯೋವನ್ನ ಒಮ್ಮೆ ನೋಡಿ. ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ನೋಡಿದವರ ಕಣ್ಣು ಇದ್ದಕ್ಕಿದ್ದಂತೆ ತೇವಗೊಳ್ತಾ ಇದೆ. ಅಂದಹಾಗೆ ಈ ಘಟನೆ ನಡೆದಿದ್ದು Maharashtra ದ ಸತಾರದಲ್ಲಿ. ಇಲ್ಲಿ ಈ ರೀತಿ ನಿರ್ಜೀವವಾಗಿ ಮಲಗಿರುವವರು ಪ್ರಮೋದ್ ಪರಶುರಾಮ್ ಜಾಧವ್. ಪ್ರಮೋದ್ ದೇಶ ಕಾಯೋ ಸೈನಿಕ. ಪ್ರಮೋದ್ ಜಾಧವ್ ಅವರು ಲಡಾಖ್ನ ಲೇಹ್ನಲ್ಲಿ ಭಾರತೀಯ ಸೇನೆಯ ಕರ್ತವ್ಯಕ್ಕೆ ನಿಯೋಜನೆಗೊಂಡಿದ್ರು. ಪ್ರಮೋದ್ ಪರಶುರಾಮ್ ಹಾಗೂ ಋತುಜ ದಂಪತಿ ಮನೆಗೆ ಮಗು ಬರೋ ಖುಷಿಯಲ್ಲಿದ್ರು. ಹೀಗಾಗಿ ಪತ್ನಿ ಮಗುವಿಗೆ ಜನ್ಮ ನೀಡೋ ವೇಳೆ ನಾನು ಆಕೆಯ ಜೊತೆ ಇರಬೇಕು ಅನ್ನೋ ಕಾರಣಕ್ಕೆ ಪ್ರಮೋದ್ ಪಿತೃತ್ವ ರಜೆ ಮೇಲೆ ಕೆಲ ವಾರಗಳ ಹಿಂದಷ್ಟೇ ಸತಾರ ಜಿಲ್ಲೆಯ ಡೇರ್ ಟರ್ಫ್ ಆರ್ಯ ಗ್ರಾಮಕ್ಕೆ ಬಂದಿದ್ರು. ಶುಕ್ರವಾರ ಋತುಜಾ ಅವರನ್ನ ಸತಾರದ ಖಾಸಗಿ ನರ್ಸಿಂಗ್ ಹೋಮ್ಗೆ ಹೆರಿಗೆಗಾಗಿ ದಾಖಲಿಸಲಾಗಿತ್ತು. ಹೀಗಾಗಿ ಸಂಜೆ ಮನೆಯಿಂದ ಅವರ ವಸ್ತುಗಳನ್ನ ತರೋದಕ್ಕೆ ಪ್ರಮೋದ್ ಜಾಧವ್ ಅವರು ಆಗಮಿಸ್ತಾ ಇದ್ದಾಗ ಅವರ ಬೈಕ್ಗೆ ಮಾರುಕಟ್ಟೆಯಿಂದ ತರಕಾರಿಗಳನ್ನ ಸಾಗಿಸ್ತಾ ಇದ್ದ ಮಿನಿ ಟ್ರಕ್ ಡಿಕ್ಕಿ ಹೊಡೆದಿದೆ. ಇದರಿಂದ ಗಂಭೀರ ಗಾಯಗೊಂಡ ಅವರನ್ನ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಅವರು ಸಾವನ್ನಪ್ಪಿದ್ದಾರೆ. ಒಂದು ಕಡೆ ಆಸ್ಪತ್ರೆಯಲ್ಲಿ ಮಗು ಬರೋ ಸಂಭ್ರಮ, ಮತ್ತೊಂದು ಕಡೆ ವಿಧಿಯ ಕ್ರೂರ ಲೀಲೆ. ಮನೆಯವರ ಪರಿಸ್ಥಿತಿ ಹೇಗಾಗಿರ್ಬೇಡ ಹೇಳಿ. ಜಾಧವ್ ಅವರ ಸಂಬಂಧಿಕರು ಮತ್ತು ಸ್ನೇಹಿತರು ಈ ಅಪಘಾತದ ಬಗ್ಗೆ ತಕ್ಷಣ ಋತುಜಾಗೆ ತಿಳಿಸದೇ ಇರೋದಕ್ಕೆ ನಿರ್ಧರಿಸಿದ್ರು. ಆದ್ರೆ ಜಾಧವ್ ಅವರು ಮರಳಿ ಬರೋದಾಗಿ ಭರವಸೆ ನೀಡಿದ್ರಿಂದ ಅವರು ಆಗಾಗ್ಗೆ ಪತಿಯ ಬಗ್ಗೆ ಕೇಳ್ತಲೇ ಇದ್ರು. ರಾತ್ರಿ ಇಡೀ ಆತಂಕದಲ್ಲೇ ಕಳೆದ ಅವರು ಶನಿವಾರ ಬೆಳಕಿನ ಜಾವ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ನಂತರವಷ್ಟೇ ಸಂಬಂಧಿಕರು ಅಪಘಾತದ ಬಗ್ಗೆ ಋತುಜಾಗೆ ತಿಳಿಸಿದ್ದಾರೆ. ನೀವು ಒಂದು ಬಾರಿ ಊಹಿಸಿಕೊಳ್ಳಿ, ಆಕೆಯ ಪರಿಸ್ಥಿತಿ ಹೇಗಾಗಿರ್ಬೇಡ. ಮಗು ಬಂದ ಕ್ಷಣವನ್ನ ಸಂಭ್ರಮಿಸಲ ಇಲ್ಲ ಪತಿಯ ಸಾವನ್ನ ಅರಗಿಸಿಕೊಳ್ಳಲ. ನಿಜಕ್ಕೂ ಇಂಥದ್ದೊಂದು ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನಿಜಕ್ಕೂ ಋತುಜಾ ಅವರದ್ದು ಬದುಕಿದ್ರು ಕ್ಷಣ ಕ್ಷಣಕ್ಕೂ ಸಾಯ್ತಾ ಇರೋ ಸ್ಥಿತಿ. ಪತಿಯ ಸಾವಿನ ಸುದ್ದಿ ಗೊತ್ತಾದ ತಕ್ಷಣ ಆಕೆ ಆಘಾತವನ್ನ ತಡೆದುಕೊಂಡು ಆಗಷ್ಟೇ ಜನಿಸಿದ ಮಗುವಿನೊಂದಿಗೆ ತಮ್ಮ ಗ್ರಾಮದ ಮೈದಾನಕ್ಕೆ ಸ್ಟ್ರೆಚರ್ನಲ್ಲೇ ಆಗಮಿಸಿದ್ರು. ಪತಿಯ ಅಂತಿಮ ದರ್ಶನವನ್ನ ಪಡೆದ್ರು. ಅಲ್ಲದೆ ಮಗುವಿಗೆ ಮೊದಲ ಹಾಗೂ ಕೊನೆಯ ಬಾರಿ ಅನ್ನೋ ಹಾಗೆ ಅಲ್ಲಿ ನಿರ್ಜೀವವಾಗಿ ಮಲಗಿದ್ದ ತಂದೆಯ ಮುಖವನ್ನ ತೋರಿಸಿದ್ದಾರೆ. ಈ ಕ್ಷಣ ಎಂತಹ ಕಟು ಹೃದಯವು ಬಿಕ್ಕಳಿಸಿ ಅಳುವಂತೆ ಮಾಡಿತ್ತು. ಅಲ್ಲಿದ್ದ ಎಲ್ಲರೂ ವಿಧಿಗೆ ಶಪಿಸುತ್ತಾ ಕಣ್ಣೀರಿಟ್ರು. ಪ್ರಮೋದ್ ಜಾಧವ್ ಅವರ ಅಂತ್ಯಕ್ರಿಯೆಯನ್ನ ಪೂರ್ಣ ಮಿಲಿಟರಿ ಗೌರವಗಳೊಂದಿಗೆ ನಡೆಸಲಾಯಿತು. ನಿಜಕ್ಕೂ ವಿಧಿ ಅದೆಷ್ಟು ಕ್ರೂರಿ ಅಲ್ವಾ?
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.